Dharma Daiva ಎಂಚಿನ ಸಸ್ಪೆನ್ಸ್ ಕೊಡ್ತೇನ ಐನ ಮೂಜಿ ಪಟ್ಟು ಸಸ್ಪೆನ್ಸ್ ಈ ಪಿಕ್ಚರ್ ಉಂಡು.
ಬಾರಿ ಪೊರ್ಲಾತುಂಡು. ಅವು Dharma Chavadi ಧರ್ಮ ದೈವಡ್ದಲ ಒಂಜಿ ಸ್ಟೆಪ್ ದುಂಬು ಎಚ್ಚರೆ ತೋಜುಂಡು.
ಬಾರಿ ಶೋಕ್ ಆತಂಡು. ಮಸ್ತ್ ಕ್ಯೂರಿಯಾಸಿಟಿ ಉಲ್ಲ, ಕಾತೊಂದುಲ್ಲ ಏಪ ರಿಲೀಸ್ ಆಪುಂಡು ಬಂದು. ಆಲ್ the best ಟೀಮ್ಗೆ.
ಇಡಿತ Dharma Chavadi ಸಿನಿಮಾದ ಟೀಸರ್ ಬಿಡುಗಡೆಗೆ ಮಾತ ಬಿನ್ನೆರೆನ್ ಯಾನ್ ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡೆ. ಬಂದ್ರೆ ಇತ್ತೆ ಒಂದು ಸಾಂಕೇತಿಕವಾದ ಒಂದು ದೀಪ ಪ್ರಜ್ವಲನೆ ಕಾರ್ಯಕ್ರಮ ಉಂಟು. ಐದು ಬುಕ್ಕ ಉಳೈತು ಟೀಸರ್ ಬಿಡುಗಡೆ ಅಂಚನೆ ಒಂಜಾತ ಗಣ್ಯರನ್ನು ಪಾತ್ರ ಕಥೆ ಮಲ್ಪೆರುಂಡು. ಒಂದು ನಮ್ಮ ಟಾಕೀಸ್ ಉಲಾಯಿ ಐದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವ ಕಾರ್ಯಕ್ರಮ ಜೀವನ.
Dharma Daiva ಸೂಪರ್ ಹಿಟ್ ಆತಂದು ನಿಮಗೆ ಮಾತ ಗೊತ್ತುಂಡು. ಆ ನೂತದ ಕೈತಲೆ ಬಲ್ತಿದ ಚಿತ್ರ ಮಸ್ತ್ ಖುಷಿ ಆವೊಂದುಂಡು. ಇಂದುಲ ಇಂಚನೆ ನಮ್ಮ ಕುಕ್ಕವಳ್ಳಿ ಟೀಮ್, ಅವೇ ಸೇಮ್ ಟೀಮ್, ನಮ್ಮದಲ್ಲೇ ಟೀಮ್ ಒಟ್ಟಿಗೆ ಮಂತುಲ್ಲೆರ್. ಮಾತೆರ್ಲ ಸಪೋರ್ಟ್ ಬೋಡು. ಮಾತೆರ್ಲ ಇತ್ತೆ ಟೀಸರ್ ಬಿಡುಗಡೆ ಆವೊಂದುಂಡು. ಮಾತೆರ್ಲ ಸಪೋರ್ಟ್ ಮಂತ್ರಂಡ ಇಂದುಲ ಧರ್ಮ ದೈವದ ಕನೆ ಇದು Dharma Chavadi ಸೂಪರ್ ಹಿಟ್ ಆಪುಂಡು ಅಂತ ಬರೋದಿಲ್ಲ. ನಮಸ್ತೆ.
ಧರ್ಮ ದೈವಡ್ ಎಂಚಿನ ಕೊಡ್ತಿತ್ತನ ಐನ ಕಂಪ್ಲೀಟ್ ಅಪೋಸಿಟ್ ಈ ಕತೆ. ದಯಪಂಡ ಒಂಜಿ ಮಸ್ತ್ ಸ್ಪೆಷಲ್ ಉಂಡು ಈ ಒಂಜಿ ಸಬ್ಜೆಕ್ಟ್. ಆ ಕುಡೊಂಜಿ ಎಂಚಿನ ಪಂಡ ಅವು ಎನ್ನ ಫಸ್ಟ್ ಇಡ್ದ ಏನಂದು ಮಲ್ತು ಆತನ ಎಂಕ್ ನೆಟ್ ಎಂಕ್ ವಾ ಎನ್ನ ನೆಕ್ಸ್ಟ್ ಫಿಲ್ಮ್ ಉಟ್ಲ ಎಂಕ್ ಹೀರೋ ಮುಖ್ಯ, ಎಂಕ್ ಎನ್ನ ಕತೆನೆ ಎಂಕ್ ಎನ್ನ ಕತೆ ಮಿತ್ತ ಎಂಕ್ ಕಾನ್ಫಿಡೆನ್ಸ್. ನೆಟ್ಲ ಅವೇ ರೀತಿಯ ಕತೆ ಉಂಡು. ಧರ್ಮ ದೈವಡ್ ಎಂಚಿನ ಸಸ್ಪೆನ್ಸ್ ಕೊಡ್ತೇನ ಐನ ಮೂಜಿ ಪಟ್ಟು ಸಸ್ಪೆನ್ಸ್ ಈ ಪಿಕ್ಚರ್ ಉಂಡು. ಆ ಯಾನ್ ಕತೆನ ಏಪೋಲ ಕತೆನ್ ಬಿಲೀವ್ ಮಲ್ತನೆ. ದಯಪಂಡ ಮಾತೆರ್ಲ ಆರ್ಟಿಸ್ಟ್ ಯಾನುಂಡ ಫಸ್ಟ್ ಧರ್ಮ ದೈವಡ್ಲ ಏಯ್ಟಿ ಪರ್ಸೆಂಟ್ ಹೊಸಬೇರು, ಟ್ವೆಂಟಿ ಪರ್ಸೆಂಟ್ ಹಿರಿಯ ಕಲಾವಿದರು ಇತ್ತನೆ. ನೆಟ್ಲ ಸೇಮ್, ನೆಟ್ ನೈಂಟಿ ಪರ್ಸೆಂಟ್ ಹೊಸಬೇರು, ಟೆನ್ ಪರ್ಸೆಂಟ್ ಹಿರಿಯ ಕಲಾವಿದರು. ಬಟ್ ಆ ಎನ್ನ ಒಂಜಿ ಎನ್ನ ಅದೃಷ್ಟನ ಗೊತ್ತಿಜಿ, ಯಾನ್ ಓಲ್ಲ ಯಾನ್ ಇನಿ ಮುಟ್ಟಲ ಏನ್ ಆಡಿಷನ್ ಮಲ್ದಿಪ್ಪನು. ಯಾನ್ ಏರನ ಈತೆ ಆಗ್ಲ ಶಾರ್ಟ್ ಮೂವಿ ತೂಪೆನ ಸಮಥಿಂಗ್ ಆಗ್ಲೇಟ್ ದೆಪ್ಪೊಲಿ ಇಂಚಿನ ಒಂಜಿ ರೋಲ್ ಕೊರೊಲಿ ಅಂಚಿನ ಪಂಡದ್ ಯಾನ್ ಏರೇ ರೋಲ್ ಕೊಡ್ತೇನ ಆಗ್ಲಿ ಇನಿ ಮುಟ್ಲ ಎಂಕ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತೇವೆ. ದಯಪಂಡ ಏರ್ಲ ಈ ಫಿಲ್ಮ್ ಉಂಟುಲೆ ಧರ್ಮ ಚಾವಡಿನ ಪ್ರತಿ ಒರಿ ಹೊಸ ಕಲಾವಿದೆಲ್ಲ ನಿಗ್ಲೆಗ ಎಲ್ಲಂಜಿ ಸ್ಕ್ರೀನ್ ಇಡ್ತೆ ನಿಗ್ಲು ಪಿದೈ ಬಣ್ಣಗ ಓ ಯಾನ್ ನಿಗ್ಲು ಅಂಡರ್ಸ್ಟ್ಯಾಂಡ್ ಮಾಡ್ಬೇಡ. ದಯಪಂಡ ಧರ್ಮ ಧರ್ಮ ದೈವಟ್ಲ ಅಂಚನೆ ಮಸ್ತ್ ಹೊಸ ಬೇರೆ ನಿಗ್ಲು ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ. ಆ ಕುಡೊಂಜಿ ಆ ಮಸ್ತ್ ಕೇಂದ್ರದಿತ್ತೇರು ಧರ್ಮರ್ದ ಪಿದೈ ಬರ್ಪು ಜನ ಅಂದ್. ಆಗಸ್ಟ್ ಲಾಸ್ಟ್ ಹೊಸ ಸಬ್ಜೆಕ್ಟ್ ತೊಟ್ಟು ಈ ಫಿಲ್ಮ್ ರಿಲೀಸ್ ಆಯ್ನ ಬುಕ್ಕ ಒಂಜಿ ಕಂಪ್ಲೀಟ್ ಔಟ್ ಅಂಡ್ ಔಟ್ ಬೇತೆನೆ genre the film August last shoot start ಮಲ್ಪುವೇನು. ಅವಕ್ಕೆ ದುಂಬು ಜುಲೈ ಸಮಥಿಂಗ್ ಡೇಟ್ಗೆ ಈ ಮೂವಿ ರಿಲೀಸ್ ಆಪುಂಡು. ನಿಗ್ಲ ಪ್ರೀತಿ ಇಪ್ಪಾಡು ಧರ್ಮದೈವಗೆ ಎಂಚಿನ ಪ್ರೀತಿ ಕೊಡ್ತಾರ, ಧರ್ಮ ಚಾವಡಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಕೊರ್ಪರ ಕಾನ್ಫಿಡೆನ್ಸ್ ಎಂಕು ದಯಬಂಡ ಎನ್ ಎಕಡೆ ಬಂಡ ಅಂಚನೆ ಎಂಕೆನ್ನ ಕತೆ ಮಿತ್ತು ಕಾನ್ಫಿಡೆನ್ಸ್ ಉಂಡು. ಆ ಕತೆ ಹಂಡ್ರೆಡ್ ಪರ್ಸೆಂಟ್ ನಿಗ್ಲೆ ರೀಚ್ ಆಪುಂಡು. ಲಾಸ್ಟ್ that ಚೂರು ಕಾಮಿಡಿ ಕಡಿಮೆ ಇತ್ತು ಇತ್ತು ನೆಟ್ ಐಟ್ಲ ಫುಲ್ ಮಲ್ತದೆ. Thank you ನಿಗ್ಲ ಪ್ರೀತಿ ಇಂಚನೆ ಇಪ್ಪಾಡು. ಅಂಡ್ ಕುಡೊಂಜಿ ಮೆನ್ಷನ್ ಮಾಡ್ಬಿಡು ಅಂದ್ರೆ ನಾನು ವಿಜಯ್ ಅಣ್ಣನ ಫಸ್ಟ್ ಹಿಡಿದು ಮೆನ್ಷನ್ ಮಾಡ್ಬಿಡು. ದಯಬಂಡ ಎಂಕ್ ಧರ್ಮದೈವರ್ದ ಎಂಕ್ಲೆಗ್ ಎಂಚಿನ ಬೆರಿ ಸಹಾಯ ಉಂತುದೇರ ಇದೇ ಮುಟ್ಟಲ್ಲ ಎಂಕ್ಲ ಒನ್ ಇದ್ದೇ ಮುಟ್ಟ ಫಸ್ಟ್ ಧರ್ಮದೈವದ ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಹಿಡ್ದು ಇನಿ ಮುಟ್ಟ ಒಂಜಿ ಒಂಜಿ ಪ್ರೋಗ್ರಾಮ್ ತಪ್ಪ ಅಂದ ಎಂಕ್ ವಿಜಯ್ ಅಣ್ಣ. ದಯಬಂಡ ಐನ್ ನಮ್ಮ ಮರಪೇರಲ್ಲಿ ಬಸ್ ಮಸ್ತ್ ಜನ ನೆನಪು ದೀವುಡು ಧರ್ಮದೈವರ್ದು ಈಡೆ ಬತ್ತನ ಇಡೀ ಟೀಮುಗು ಅಂಡ್ ಟೆಕ್ನಿಕಲ್ ಟೀಮ್ ಅಂಚನೆ ಧರ್ಮದೈವರ್ದು Dharma Chavadi ಮಸ್ತ್ ಇಂಪ್ರೂವ್ ಆದ ನಲ್ಲ ಇಂಪ್ರೂವ್ ಒಂದೇ ಪಾಪ. Thank you ನಿಗ್ಲ ಪ್ರೀತಿ ಇಪ್ಪದ. ಇತ್ತ ವಿಜಯನ್ನೇ ಒಂಜಿ ಬತ್ತದ ಒಂಜಿ ಟೀಸರ್ ಸಾಂಕೇತಿಕವಾದ ರಿಲೀಸ್ ಮಾಡ್ಪೊಡು ಅಂತ ಕೇಳೊಂದಿಲ್ಲ.
ನಮಸ್ಕಾರ ಮಾತಾಡಲ್ಲ. Dharma Chavadi ಶುಭಾರಂಭ, ಟೀಸರ್ ಶುಭಾರಂಭ. ಜೋರದ ತಾಟಿ ಬರ್ಲಿಗೆ. ನಮಸ್ಕಾರ ಮಾತಾಡಲ್ಲ. ಕೃಷ್ಣವಾಣಿ ಪಿಕ್ಚರ್ಸ್ the Nithin Rai Kukkuvalli ನಿರ್ದೇಶನದ ಧರ್ಮ ಚಾವಡಿದ ಟೀಸರ್ ತೆತ್ತುಯ ಮಸ್ತ್ ಕುತೂಹಲ ಉಂಟು ಟೀಸರ್. ಸಿನಿಮಾ ತೂಪನಂಚಿನ ಒಂಜಿ ಕುತೂಹಲ ಮಾತಾಡಲ ಮೂಡ್ದಿಪ್ಪು ಖಂಡಿತ. ಈ ಟೀಮ್ ಊರ್ದ ಸಪೋರ್ಟ್ ಉಂಟು ಅಕ್ಲೆಗ್. ನುಳಿಯಾಲು ನುಳಿಯಾಲದ ನುಳಿಯಾಲದ ಊರ್ದ ಜನಕ್ಕೂ ಧರ್ಮ ದೈವ ಅನ್ನಾಗ ಮಲ್ಲ ಮಟ್ಟದ ಸಪೋರ್ಟ್ ಮಾಡ್ತಾರೆ ನಿತಿನ್ಗೆ. ಅವೇ ರೀತಿಯ ಸಪೋರ್ಟ್ ಮಕ್ಳಿಗೆ ತಿಕ್ಕಡು. ಧರ್ಮ ದೈವಗ್ ಸಿನಿಮಾನ್ ಮಾತ್ರ ಬಿಡುಗಡೆ ಮಾಡ್ಕೊಳತ್ತೆ, ಅವನು ಪ್ರಮೋಟ್ ಎಂಚ ಮಾಡ್ಕೊಳ, ಅವನು ಮಲ್ಲ ಮಟ್ಟದ ಬೇತೆ ಬೇತೆ ರಾಜ್ಯಗೂ ಬೇತೆ ದೇಶಗೂ ಹೋದ ಈ ತಂಡ ಮಲ್ದುಂಡು ಅಟೆ ಯಶಸ್ವಿ ಆತಂಡು. ಅವೇ ರೀತಿ ಧರ್ಮ ಚಾವಡಿಗಳ ಮಲ್ಲ ಮಟ್ಟದ ಸಕ್ಸಸ್ ತಿಕ್ಕಡು. ಪತ್ತೊಂದು ತಾರೀಕು ಮಟ್ಟ ಎಂಕುಲು ಕಾಪುಗ ಮಾತೆಲ್ಲ ನಿರೀಕ್ಷೆಡುಲ್ಲ. ಟೀಮಿಗೆ ಆಲ್ the best. ಇಡೀ ಚಿತ್ರತಂಡವು ನಿತಿನ್ ರೈ, ರಮೇಶ್ ರೈ ಕುಕ್ಕೊಳ್ಳಿ ಅಭಿನಯ ಮಲ್ದಿನ ಕಲಾವಿದರಿಗೆ, ತಂತ್ರಜ್ಞರಿಗೆ, ಮಾತರಿಗಳ ನಿರ್ಮಾಪಕರಿಗೆ, ವಿಶೇಷವಾದ ನಿರ್ಮಾಪಕರಿಗೆ ಇಂಚಿನ ಒಂಜಿ ಸಿನಿಮಾ ನಿರ್ಮಾಣ ಮಲ್ತಿನಕ್ಕೆ ಅರೆಗ್ಲ ಅಭಿನಂದನೆ ಪನೊಂದು ರಡ್ಡು ಪಾತ್ರ ಮುಗಿಪ ಸೊಲ್ಲ.
ನಮಸ್ತೆ ಮಾತ್ರೆಗಳ. ಈ ಎಕ್ಸ್ಪೀರಿಯನ್ಸ್ ಇದ್ರೆ ಮಸ್ತ್ ಮಲ್ಲ ಮಲ್ಲ ವ್ಯಕ್ತಿಗಳು ಮೂರು ಕೈತಲುಳ್ಳೇರು. ಅದು ನಮ್ಮ ಸ್ಟಾರ್ಟಿಂಗ್ ಮನ್ಪುನಾತ್ರೆ. ಸೊ ಫಸ್ಟ್ ಆಫ್ ಆಲ್ ಒಂಜಿ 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 ನಿಮಿಷ ಐತಂದ ನಮ್ಮ ಟೀಸರ್ ತೂನಾಗನೆ. ಫಸ್ಟ್ ಆಫ್ ಆಲ್ ಆಯ್ತಾ ಆ ಬಿ ಜಿ ಎಂ ವೈಸ್ ದಾದಾನ ಒಂಜಿ ನಮ್ಮ ಕ್ಯೂರಿಯಾಸಿಟಿ ಎಲ್ಲ ತಾಪುಂಡಲ್ಪ ದಾದಪ್ಪ ದಾದಪ್ಪ ಅಂದ್. ಸೊ ಯಾನ್ ಮಸ್ತ್ ಒಂಜಿ ಖುಷಿಲ ಒಂದು ದಂಡ ಒಂದು ಕ್ಯಾಟ್ಕ ಪಂಡ ಒಂಜಿ ಸಂಸ್ಥೆ ಅಧ್ಯಕ್ಷ ಪೋಸ್ಟ್ ಪಂಡ ತುಳು ಚಿತ್ರ ಎಡ್ಡ ರೀತಿಯ ಬೆಳೆಯೊಂದು ಎನ್ನಾಗ ಒಂಜಿ ದಾದನ ಒಂಜಿ ಖುಷಿ ಆವುಂದ ನನಾತ್ ಇಂಚಿನ ಎಡ್ಡೆ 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 ಮೂವೀಸ್ ಬರಡ್ ನಮ್ಮ ಆಲ್ವೇಸ್ ಯಾಪಲ ನಮ್ಮ ಸಪೋರ್ಟ್ ಆದ ಅವೆಲಕ್ಕ ಪನ್ಪುಣ ಒಂಜಿ ಪ್ರೊಡ್ಯೂಸರ್ ಆವಡ್ ಆಸ್ ಡೈರೆಕ್ಟರ್ ಮಿಕ್ಲು ಗೆಂದುನೆ ಯಾಪ ಪಂಡ ಪ್ರೊಡ್ಯೂಸರ್ ದುಡ್ಡು ಬತ್ತಂಡ ಗೆದ್ದುಂಡು ಡೈರೆಕ್ಟರ್ ಎಂಚ ಪಂಡ ಆಡಿಯನ್ಸ್ ಬತ್ತ ಥಿಯೇಟರ್ ಫುಲ್ ಆದಿತ್ತಂಡ ಅಕ್ಲ ಒಂಜಿ ಫೀಲ್ ಗುಡ್ ಆಪುಂಡು. ಸೊ ಪೂರ ನಮ್ಮ ಕೈಟು ಪುನ. ಸೊ ಈ ಟೀಮ್ಗೆ ಆಲ್ the best ಪನೊಂದುಲ್ಲ. Thank you, thank you very much.
ಮಾತೆರೆಗಳ ಸೊಲ್ಮೆಲು. ನವೀನ್ ಕುಕ್ಕುವಳ್ಳಿ, ನಿತಿನ್ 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 ಕುಕ್ಕುವಳ್ಳಿ ಬೇರ್ನ ಎನ್ನ ಫಸ್ಟ್ ಮದಿಪು ಸಿನಿಮಾದ ಎನ್ನ ಕಥೆತ ತಂಡೋಡಿತ್ತಿನಂಚಿನ ವ್ಯಕ್ತಿ. ಐದಕ್ಕ ಧರ್ಮದೈವ ಪನ್ಪಿನಂಚಿನ ಸಿನಿಮಾ ಮಲ್ತೇರು. ಅರೆಗೆ ದೈವದ ಬಗ್ಗೆ ಇಪ್ಪಿನ ಆಳ ತಿಳುವಳಿಕೆ ನೆನ್ನೆ ಯಾನ್ ತೆರಿಯೊಂದಿನಿ. ಐದು ಬೊಕ್ಕ ಐತೆ Dharma Chavadi ನೆಟ್ ಮೆಕ್ಲ ಇಡೀ ಟೀಮು ಎಂಚನ ಒಂಜಿ ಪೊಸತ್ತೆನ್ ತೊಯ್ಪೌಂಡು ಪನ್ಪಿನೇನು ಪನೊಂದುಂಡು. ಮೇಜರ್ ಆದ ಟೆಕ್ನಿಕಲ್ ತೂವೊಡುಂದಾಂಡ ಕ್ಯಾಮರಾ ವರ್ಕ್ ಅರುಣ್ ಆರು ಮಲ್ತ ಫಸ್ಟ್ ಮಲ್ಪುನ ಸಿನಿಮಾದ ಎಟ್ಲ ಆರ್ನ ಪ್ರಯೋಗ ಸುಮಾರು ಎಡ್ಡೆ ಇತ್ತು. ನೆಟ್ಲ ಬಾರಿ ಸೋಕು ಮಲ್ತೇರು. ಬೊಕ್ಕ ಇಡೀ ತಂಡನೆ ಇಂದು ಸಪ್ರೇಟ್ ಒಂಜಿ ಟೀಮ್ ಪಂಡದು ಗೊತ್ತಾಂದು ಎನ್ನ ಸಿನಿಮಾ ಇತ್ತಿನ ಕಲಾವಿದರು ಬೊಕ್ಕ ಎನ್ನ ಒಟ್ಟಿಗೆ ತಂತ್ರಜ್ಞರು ಪಂಡ ಎನ್ನ ಎನ್ನ ತಂಡ ಪನ್ಪಿನ ಒಂಜಿ ಖುಷಿ ಎಂಕ್ ಆವೊಂದುಂಡು. ಅಂಚ ಇಡೀ ಸಿನಿಮಾಗ್ ಎಡ್ಡೆ ಅವಾರ್ಡ್ ಮಾತ್ರ ಪ್ರತಿ ಸತಿ ಕೇನುನಂಚಿನ ಪ್ರತಿ ಸಿನಿಮಾ ಎಲ್ಲ ಕೇನೊಂದಿಪ್ಪ. ಒಂಜಿ ಸಿನಿಮಾ ಗೆಂದಣಂಡ ಆ ಸಿನಿಮಾ ತಂಡ ಪೊಸತ್ತು ನನೊಂಜಿ ಪ್ರಯೋಗ ಹಾಕೊಂಡು ಒಂದು ಆ ಪ್ರಯೋಗ ನಿಕಲ ಕಣ್ಣೆರಡಿತ ಮಲ್ ತೊಯ್ಪ ಅಂದುಲೇರು. ಅಂಚ ಈ ಸಿನಿಮಾ ನಿಕುಲು ಗೆಂದದ ಕೊರಿಯರ್ನಾಂಡ ನನಾತ್ ಹೊಸ ತಂತ್ರಜ್ಞರಿಗೆ ಅಕಲ ಉಳಾಡಿತ್ತಿನಂಚಿನ ಕತೆ ಕುಲ ಸಿನಿಮಾಲ ಅಥವಾ ತಂತ್ರಜ್ಞಾನ ಇಪ್ಪುನಂಚಿನ ಟೆಕ್ನಿಕಲ್ ವಿಷಯ ಎಲ್ಲ ಪಿದೈ ಬರ್ಕೊಂಡು ಇನ್ನು ನಮ್ಮ ಮಾತೆಲ್ಲ ಸೇರೊಂದು ಸೇರದೆ ಗೆಂದಾಗ ಇಡೀ ತಂಡ ಗೆಡ್ಡವರು.
ಮಾತೆರೆಗ್ಲ ನಮಸ್ಕಾರ. ಬಾರಿ ಒಂಜಿ ಪೊರ್ಲು ಬಾರಿ ಶೋಕದ ಟೀಸರ್ ಉಂಡು ಆತಂದೆ. ದಾಯೆಗ್ ಪಂಡ ಕಟ್ಟಿಂಗ್ ಆವಡ್ ಎಡಿಟಿಂಗ್ ಆವಡ್ ಮಾತ ನಿಟ್ಲ ಬಾರಿ ಲಾಯಕ್ ಬೈದಡು. ಒಂದು ಟೀಸರ್ ತೂನಗನೆ ಒಂಜಿ ಮೂವಿ ತೂಕ ಪನ್ಪಿನ ಕುತೂಹಲ ಪುಟ್ಟೊಂದುಂಡು. ದಾಯೆ ಪಂಡ ಆತ ಶೋಕದ ಟೀಸರ್ ಕಟ್ ಮಂತಿನ ಪಂಡಕನೆ ಬಿ ಜಿ ಎಂ ಪೂರ ಬಾರಿ ಶೋಕದ ಬೈದಡು. ಸೊ ಅಂಚಾದ ಇಂಕಂತೂ ಮಸ್ತ್ ನಿರೀಕ್ಷೆ ಉಂಡು ಐನಾತ್ ಬೇಗ ಜುಲೈ ಪತ್ತೊಂಜಿ ಏಪ ಬರ್ಪುಂಡು ಬಂದು. ಸೊ ಇಡೀ Tulunadu ದ ಮಾತ ನಮ್ಮ ಊರು ಪರವೂರು ರೀತಿನಕಲ್ಲ ಈ ಪಿಕ್ಚರ್ನ ಮಾತೆರ್ಲ ಇಷ್ಟ ಪಟ್ಪೇರು ಪನ್ಪಿನ ಟೀಸರ್ ಬಗ್ಗೆ ಎಂಕ್ ಹಂಡ್ರೆಡ್ ಪರ್ಸೆಂಟ್ ಧೈರ್ಯ ಉಂಡು. ಸೊ ಎಲ್ಲಂಜಿಲ ನಿಕ್ಕಲು ಮಾತೆರ್ಲ ಪಿಕ್ಚರ್ಗೆ ಬಲೆ ಲವಂತಿದು ಆಯ್ನಾತ್ ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಬಲೆ ಬತ್ತದು ತಂಡನ ಗೆಂದಾಲಿ ತುಳು ಚಿತ್ರರಂಗನ ಗೆಂದಾಲಿ. Thank you.
ನಮಸ್ಕಾರ ಮಾತರಿಗ್ಲ ಮಸ್ತ್ ಖುಷಿ ಆಂಡ್ ದಯಪಂಡ ಟೀಸರ್ ಕಟ್ಟಿಂಗ್ ಅಂತೂ ಸೂಪರ್. ಮ್ಯೂಸಿಯಂ ಅವಡು ಕ್ಯಾಮರಾ ವರ್ಕ್ ಅವಡು ಅವಡು ಮಸ್ತ್ ಖುಷಿ ಆಂಡ್ ಭಾರಿ ಎಡ್ಡೆ ಆತಂಡು.
ಮಸ್ತ್ ಖುಷಿ ಆಪುಂಡು ಪನ್ನಗ ಈ ನಮ್ಮ ತುಳು ಇಂಡಸ್ಟ್ರಿ ಇಂಡಸ್ಟ್ರಿ ಒಂಜಿ ಚೇಂಜ್ ಆವೊಂದುಂಡು. ದಾದ ಪಂಡ ಜೋನರೇ ಕತೆನೆ ನಮ್ಮ ದಿಗ್ವಿಜಯರು ಪೂರ ಮಲ್ಲ ಮಲ್ಲ ಪೂರ ಏರ್ಲ ಇಜ್ಜೆರ್. ಇನ್ನೊಂಜಿ ನಿಜ ಧೈರ್ಯ ಇನ್ನೊಂಜಿ ಪಿಕ್ಚರ್ ಅನ್ಪಡ they Dharmadeva ಪನ್ಪುನ ಪಿಕ್ಚರ್ ಮಂತ್ರಿ ಸೂಪರ್ ಹಿಟ್ ಮಂತ್ ಕೊರಿಯರು. ಅಂಚ ದಸ್ಕತ್ ಬತ್ತುಂಡು, ಅವನ್ನ ಸೂಪರ್ ಹಿಟ್ ಆತುಂಡು. ಐಡ್ದ್ ಬೊಕ್ಕ ಮೀರ ಪಣದ ಚಿತ್ರ ಬಲ್ತೊಂದುಂಡು ಎಡ್ಡೆಡ್ ಸೂಪರ್ ಆವಡು, ಮಾತೆರ್ಲ ಸಪೋರ್ಟ್ ಪೋಡು. ಈ ಹೊಸತನದ ಚಿತ್ರಕ್ಕೆ ನಿಕ್ಲು ಸಪೋರ್ಟ್ ಮನ್ಪೊಡು. ತಯಾರು ಮಂಡ ತೂಯಿನನೇ ತೂಪುನತ್ತು ಹೊಸ ಹೊಸತ್ ಹೊಸ ಹೊಸ ಸ್ಟೈಲ್ ಬರೋದುಂಡು. ಬಾ ಮಸ್ತ್ ಖುಷಿ ಆಪುಂಡು. ರಮೇಶ್ ಅಣ್ಣ, ನಿತಿನ್ ಡೈರೆಕ್ಟರ್ ಬಾರಿ ಖುಷಿ ಆಂಡ್. ಆಲ್ the best ಪೂರ ಟೀಮ್ ನಕ್ಲೆಗ್ಲ. Thank you very much.
ಸುರುಕಾದ director sir hats off ಅನ್ಪೆ. ದಾಯೆಪನ್ನಗ ಎಂಕುಲು ಏಪಲ ಸ್ಕ್ರಿಪ್ಟ್ ಪೆನ್ ಪತ್ತನಗ ಕಾಮಿಡಿ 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 ಅನ್ನಪ್ಪ ಎಂಚ ಕಾಮಿಡಿ ಜಿನ ಜನಕುಲು ಎಂಚ ಕೊಲ್ಲರು. ಬಟ್ ಆರ್ ಐತ್ ಕಾನ್ಫಿಡೆಂಟ್ ಉಲ್ಲೇರ್ ಪನ್ನಗ ಏಯ್ಟಿ ಪರ್ಸೆಂಟ್ ಸಸ್ಪೆನ್ಸ್ ದೀದಿ ಆನ್ ಆಡಿಯನ್ಸ್ ಕುಲ್ಲು ಅಂದಿರು ಎನ್ನುದರತ್ತೆ ಅವು ಆಡಿಯನ್ಸ್ ರೀಚ್ ಆಡನ್ವೆ. ದಾಯೆಪನ್ನಗ ಅವು ರೀಚ್ ಆಂಡ ಎಂಕ್ಲೆಗ್ಲ ಬೇತೆ ಸಬ್ಜೆಕ್ಟ್ ಮಲ್ಪೊಲಿ ಪನ್ಪುನಂಜಿ ಕಾನ್ಫಿಡೆಂಟ್ ಉಪ್ಪುಂಡು. ಸೊ ಈ ವರ್ಷ ಪ್ರಕಾಶ್ ಸರ್ ಪನ್ಲೆಕ್ಕನೆ ಇಂಡಸ್ಟ್ರಿ ಒಂಜಿ ಬದಲಾವಣೆ ಆವೊಂದುಂಡು. Meera, Daskat, new kind of movies ಬರೊಂದುಂಡು. ನೆಕ್ ಪ್ರೇಕ್ಷಕರ್ಲ ಒಂಚೂರು ಬದಲಾವಣೆ ಆವಡ ಆಪುಂಡು. ದಯದೀದ್ ಸಪೋರ್ಟ್ ಮಲ್ತದು Dharma Chavadi ಆಲ್ರೆಡಿ ಇಂಕ್ ನಿಖಿಲ್ ಗೆಂದುದಾರ ಅಂತ ತೋಜುಂಡು. ದಾಯೆಪಂಡ ಒಂಜಿ ಒಂಜಿ ಮ್ಯಾಚ್ ಗೊಬ್ಬುದು ಬೈದಾರೆ. ದಾಯೆಪಂಡ ಈತ್ ಮಲ್ಲ ಟೀಮು ಟೀಮ್ ಕಟ್ಟುನ ಒಂಜಿ ಆ ಟೀಮ್ ಡೇಟೆ ಗೊತ್ತಾಪುಂಡು ಸರ್. ನಮ್ಮ ಫಸ್ಟ್ ಪಜ್ಜೆ ನಮ್ಮ ಗೆಂದಿಯನ ಇಜ್ಜ ಬಂದು ಅವು ನಮ್ಮ ಕಣ್ಣೆದುರು ತೋಜುಂಡು. ಈತ್ ಮಲ್ಲ ಟೀಮ್ ಮೇಂಟೈನ್ ಮಲ್ಪುನ ಪ್ರೊಡ್ಯೂಸರ್ನ ತಾಕತ್ಗ್ಲ ಯಾನು ಒಂಜಿ ಜೈ ಪನ್ಪೆ. ಅಂಚನೆ Ramesh sir and Nitin sir, all the best sir, thank you so much.
Dharma Chavadi teaser ನಮ್ಮ ಮಾತಾಯ್ತ ತೀಯ ತೂನಗನೆ ಒಂಜಿ ರೀತಿದ ನಮ್ಮ ಖಾಲಿ ತುಳು ಚಿತ್ರರಂಗ ಕನ್ನಡ ಚಿತ್ರರಂಗದ ಐದುಲ ಮಿತ್ತ ಚಿತ್ರರಂಗಡು ಆ ವಾ ನಮನೆದ ಒಂಜಿ ಟೀಸರ್ ಮಲ್ತ್ ರಿಲೀಸ್ ಮಲ್ಪೇರ ಆ ನಮನೆದ ಒಂಜಿ ರಿಲೀಸ್ ನೀ ನಮ್ಮ ತೂಪುನಂಚಿನ ಒಂಜಿ ಸಂದರ್ಭ ನಂಕ ಮಾತ ಒದಗದು ಬರ್ತದೆ. ಇತ್ತಿನಿ ಆ ನಿರ್ದೇಶಕರಾಯಿನ ನಮ್ಮ ಕುಕ್ಕು ಅಲ್ಲಿ ಅಂಚನೆ ಮಾತಾ ವೇದಿಕೆ ಇತ್ತಿನ ಹಿರಿಯರ ನಕಲು ಮಾತ ಪಾತೇರಿಯರು. ಈ ಸಿನಿಮಾ ಪಂಡ Tulunadu ನಮ್ಮ ಮಾತಾ ದೈವ ದೇವರಲ್ಲಿ ನಮ್ಮನಾಗ್ಲು ದೈವನು ದುಂಬುದಿದೆ ನಮ್ಮ ದೇವರಿನ ಆರಾಧಿಸುವಂಚಿನ ವ್ಯಕ್ತಿ ಇಲ್ಲಿ Tulunadu ಬೇತೆ ಮಾತಾ ಒವ್ವೇ ಒಂಜಿ ರಾಜ್ಯಕ್ಕೂ ಪಂಡ ಅಲ್ಪ ದೇವರಿನ ದುಂಬಾತ ಆರಾಧಿಸಪ್ಪ. ಅಂಚಾದ ದೈವದ ಮುಖಾಂತರ ಈ ಧರ್ಮ ಚಾವಡಿನ ಇನಿ ಸ್ಥಾಪನೆ ಮಲ್ತನಂಚಿನ ಆ ನಿತಿನ್ ಕಕ್ಕಾಲಿಗೆ ನಮ್ಮ ಮಾತ ದಕ್ಷಿಣ ಕನ್ನಡ ಜಿಲ್ಲೆದ ಮಾತ ತಾಲೂಕು ದಾಖಲ ಸೇರ್ದು ಆರಿಗೆ ಆಶೀರ್ವಾದ ಮಲ್ತದು. ಇನಿ ಈ ಟೀಸರ್ ಇನಿ ಈತ್ ಜನ ಸೇರ್ನಾಗ ನಾ ಎಲ್ಲಂಜಿ ಜುಲೈ ಪತ್ತೊಂದನೇ ತಾರೀಕು ಏತ್ ಜನ ಸೇರುಂದು ಪನ್ಪುನ ಒಂಜಿ ಬಗ್ಗೆ ನಮ್ಗೆ ಇತ್ತನೇ ಒಂಜಿ ಮನಸ್ಸು ಬೊಗೊಂದುಂಡು. ಆಯ್ತು ಒಟ್ಟಿಗೆ ಇತ್ತ ಟೀಸರ್ದ ಎಲ್ಲೆನೆ ಆರು ನಮ್ಮ ವಾಟ್ಸಪ್ ಗ್ರೂಪ್ ಪಾಡ್ದ ಇನಿ ಮಾತ ಪಬ್ಲಿಸಿಟಿ ಮಲ್ಪಡುದು ಪನ್ಪುನ ಬಗ್ಗೆ ಎಲ್ಲ ಪಾತಿರಿ. ನಮ್ಮ ದುಂಬುದ ದಿನಟ್ಟು ಈ ಒಂಜಿ ಧರ್ಮ ಚಾವಡಿನ ಎಲ್ಲಂಜಿ ಬಲಿಪಾದ ದುಂಬುದ ದಿನೊಟ್ಟು ಅಕ್ಲೆಗ್ಲ ಒಂಜಿ ತುಳು ಸಿನಿಮಾ ಚಿತ್ರರಂಗಡು ಅಕ್ಲಿ ನಿರ್ದೇಶಕ ಮಲ್ಪಂಚಿನ ಅವಕಾಶ ಕೊರ್ಪುನ ನಮ್ಮ ಮಾತ ಸಹಕಾರ ಮಲ್ಪಡು. ಇತ್ತನೆ ಮುರಣಿ ಮೀರಾ ಚಲನಚಿತ್ರ ಎಂಕ್ಲು ಜಯಂತರ್ನಿ ಯಾನ್ ಮಾತ ಆ ಪ್ರೊಡ್ಯೂಸರ್ನ ಮುಖಾಂತರ ಐನ ಉದ್ಘಾಟನೆ ಮಲ್ತ ಬಾರಿ ಸಂತೋಷ ಒಂದುಂಡು. ಒಂಜಿ ಪೊಣ್ಣನು ದುಬುದೀದು Tulunadu ನಮ್ಮ ಇಜ್ಜೆಲ್ಲ ಮಾತ್ರ ಸಮಾನ ಆಯಿನಂಚಿನ ಆ ಸಮಾನ ಆಯಿನಂಚಿನ ಮಹಿಳೆಗೆ ಇನಿ ಪ್ರಾತಿನಿಧ್ಯ ಕೊರ್ಪುನವು ನಮ್ಮ ಮಾತಾ ಆ, ಹಿಂದೂ ಸಂಸ್ಕೃತಿಯ ಒಂಜಿ ಸಮಾಧಾನ. ಐತ ಒಟ್ಟಿಗೆ ಇನ್ ದುಂಬು ದೀದು ಒಂಜಿ ಚಲನಚಿತ್ರ ಮಲ್ತದ ಇನಿ ಯಶಸ್ವಿ ಪದ ನಡತೊಂದುಂಡು. ಎಂಕ್ಲು ಈಡೆಗ್ ಬರ್ಪಡೆ ದುಂಬು ನಾನೊಂಜಿ ನೆಕ್ ಪೊಗ್ಗಿನಾಗ ಐಟ್ ಪೂರ ಮೀರ ಸಿನಿಮಾ ತುಯರ ಬತ್ತರಾಗ್ಲಿತ್ತು. ಆ ಹಾಲ್ ಎಂಕ್ಲು ಪೊಗ್ಗೆರನಾಗನೇ ಸಾಧಾರಣ ಮುಕ್ಕಾಲವಾಸಿ ಪುಲ್ಲಾತಿತ್ತು. ಅಂಚಾದ ಆ ಮೀರ ಸಿನಿಮಾಲ ಖಂಡಿತವಾದಲ ದುಂಬುದ ದಿನೊಟ್ಟು ಯಶಸ್ವಿಯಾದ ಬಲಿಪು. ಐತ ಒಟ್ಟಿಗೆ ನಮ್ಮ ಧರ್ಮ ಚಾವಡ್ಲ ಯಶಸ್ವಿಯಾದ ಬಲಿತದೆ. ದುಂಬುದ ದಿನೊಟ್ಟು ಏನಾಡ್ಲ ಒಂಜಿ ತುಳು ಚಿತ್ರದ ರಂಗ ಚಿರ ಸಿನಿಮಾ ಮಲ್ಪೆರ ದುಂಬು ಬರ್ಪುನಾಗ್ಲಿಗ್ ಈ ಮುಕುಲ ಒಂಜಿ ಪ್ರೇರಣೆ ತೆಗೆದು ನನ್ನ ದುಂಬುಗು ಇಡೀ ನಮ್ಮ ನಮ್ಮುಳಂಚಿನ ಮಾತ ದೈವ ದೇವರನ್ನ ಆಶೀರ್ವಾದ ಮಾತ ಪ್ರೊಡ್ಯೂಸರ್ ನಕ್ಲೆ ಅಂಚನೆ ಐತು ಆಕ್ಟ್ ಮಲ್ತನಂಚಿನ ಪ್ರತಿ ಆಕ್ಟರ್ ನಕ್ಲೆ ಇಪ್ಪಡದ್ದು ಪಡ್ಲೊಂದು ಎಂಕ್ ಅವಕಾಶ ಕೊರ್ನಂಚಿನ ನಿಕ್ಲೆ ಮಾತ್ರಗಳ ಒಂದು ಎನ್ನ ಪಾತ್ರ ಉಂಟಾವೆ. ಜೈ ಹಿಂದ್.
ಮಂತೆರೆಗ್ಲ ಸೊಲ್ಮೆಲು. ಇನಿ ಧರ್ಮ ಚಾವಡಿದ ಟೀಸರ್ ಬಿಡುಗಡೆ ಆತು ನಮ್ಮ ಮಾಂತ ಕುಸಿಟ್ಟುಳ್ಳ ನಿತಿನ್ ರೈ ಕುಕ್ಕೋಲಿನ ರಡ್ನೆ ಪ್ರಯೋಗದ ಆರ್ನ ನಿರ್ದೇಶಕದ ಅಡಿಟ್ಟು ಜಗದೀಶ್ ಅಮೀನ್ನ ಪ್ರಥಮ ಒಂಜಿ ಪ್ರೊಡ್ಯೂಸರ್ ನಿರ್ಮಾಪಕದ ಆ ಒಂಜಿ ಇನಿ ಧರ್ಮ ಚಾವಡಿದ ಇಡೀ ತಂಡದಾಗ್ಲು ನಮ್ಮ Dharma Daiva ಪಿಕ್ಚರ್ ಎಂಚ ತೂತು ಐನ ಮೂಲಕ ಬದಲಾವಣೆನ ಕೂಡ ಕೊಂಡ್ ಕನವಳಿ ಬದಲಾವಣೆದ ಮೂಲಕ ಎಡ್ಡೆಡ್ಡೆ ರೀತಿಡ್ ಐನ ಕನವಳಿ ಪನ್ಪುನೆ ಮಾಂತ ಇತ್ತಿನ ಮುಲ್ಪ ಪಾತೆರ್ ಲೆಕ್ಕನೆ ಇನಿ ಧರ್ಮ ಚಾವಡಿತ ರಿಲೀಸ್ ಆದ ಬಂದಲೆ. ಇನಿ ಎತ್ತ ಪಿಕ್ಚರ್ಲು ಇನಿ ನಮ್ಮ ಕಣ್ಣೆದುರುಡು ಬತ್ತೊಂದುಂಡು. ಎಕಟ ಆರ್ ಪನ್ನಂಚನೆ ಬದಲಾವಣೆದ ಗಾಲಿಲ ಬೀಜೊಂದುಂಡು. ಬೇತೆ ಬೇತೆ ಕತೆತ್ತ ರೂಪಟು ಇನಿ ನಮ್ಮ ಕಾಮಿಡಿಗೆ ಬಳಪೋದಿಲ್ಲ. ಅಂಡ ಕಾಮಿಡಿದ ಒಟ್ಟಿಗೆ ನಮ್ಮ ಒಂಜಿ ಕತೆ ಆಧಾರಿತವಳ ಪಿಕ್ಚರಿನ ನಮ್ಮ ತೂಣಗ ನಮ್ಮ ಜೀವನದ ಶೈಲ ಬದಲಾವಣೆ ಆವು ಪನ್ಪುನ ಒಂಜಿ ದೆಟ್ಟು ಇನಿ ಧರ್ಮ ಚಾವಡಿಲ ಟೀಸರ್ ಬಿಡುಗಡೆ ಆತಂಡು. ಟೀಸರ್ ಬಿಡುಗಡೆ ನಾಗ ಕುಡೋರ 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 ಅಂದ್ ಪಂಡದ ಮೂಜಿ ಸರ್ತಿ ನಮ್ಮ ತೀಯ ಅಂಚನೆ ಎಲ್ಲಂಜಿ ಜುಲೈ ಪತ್ತೊಂಜಿ ತಾರೀಕಿಗೆ ಬರ್ಪಿನಂಚಿನ ಪಿಕ್ಚರ್ನ ಕುಡೋರ ಕುಡೋರ ತೂಕ ಪನ್ಪಿನೇನು ನಮ್ಮ ಇಡೀ ನಮ್ಮ ಕುಟುಂಬ ಸಮೇತ ಆತು ನಮ್ಮ ಐನ ಮೂಲಕ ಇಡೀ ಇನ್ಸ್ಟಾಗ್ರಾಮ್ ಅವಾರ್ಡ್ ನಮ್ಮ ವಾಟ್ಸಪ್ ಅವಾರ್ಡ್ ಪ್ರತಿ ಒಂಜಿ ದೆಟ್ಲ ಪಾರ್ತು ಐನ ತೂಂಡ ಅಪಗ ಆ ಧರ್ಮಚಾವರ್ತ ಆ ತಂಡದಾಗ್ಲು ಎಂಚಿನ ಐ ಕಷ್ಟ ಬರ್ತೀರ ಆ ಕಷ್ಟಗೂ ಒಂಜಿ ಬೆಲೆ ತಿಕ್ಕುನಂಚಿನ ಕೆಲಸ ಆಪುಂಡು. ನಿತಿನ್ ರೈ ಜಗದೀಶ್ ನಿಗ್ಲಿನ ನಿಗ್ಲಿನ ತಂಡದಲ್ಲಿಗ್ ಎಂಗ್ಲ ಏಪಲ ನಿಗ್ಲಿನ ಬೆರಿಸಾಯ ತುಳ್ಳ ದಯಪಂಡ ಮುರಣಿ ಮೀರ ಲಂಚುಲಾಲ್ ಉಳ್ಳೇರು ಆರ್ಲ ಆ ಮುರಣಿ ಇತ್ತ ರಾಧಣ್ಣೆಲ ಇತ್ತ ಎಂಗ್ಲ ಪಣ್ಣ ಬೆಟ್ಟಿಗೆ ಎಂಗ್ಲ ಕಾಲೇಜಿದ ಒಂಜಿ ಐವತ್ತು ಜೋಕ್ಲೇನೆ ಎಂಗ್ಲ ಕಡಬುಡ್ತಿತ್ತ ಒಟ್ಟಿಗೆ ಬತ್ತಿತ್ತೇರು.
ಐನ ತೀಯರ ದಾಯ ಪಂಡ ಜೋಕುಲು ಏಪಲ ತೂಯಿನ ಪೆಟ್ಟಿಗೆ ಅಗ್ಲ ಬುಕ್ಕೊಂಜಿ ಬುಕ್ಕೊಂಜಿ ಅಗ್ಲ ಇನ್ಸ್ಟಾಗ್ರಾಮ್ ಮೂಲಕ ಪೋಯಿನ ಪೆಟ್ಟಿಗೆ ಆ ಪಿಕ್ಚರ್ದ ಇಡೀ ತಂಡ ಇಡೀ ಕುಟುಂಬನೇ ಆ ಜೋಕ್ಲೆನ ಕುಟುಂಬನೇ ಬರ್ಪೇರು. ಅಂಚಾದ ಎಂಕ್ಲೆನ ಸಹಕಾರ ನಿಗ್ಲೆ ಏಪಲ ಇಪ್ಪುಂಡು. ದಾಯ ಪಂಡ ಎಂಕ್ಲ ಖುಷಿಯ ಒಂದುಂಡು. ಎನ್ನ ಮೆಗ್ಗಿಯನ ನಿರ್ಮಾಪಕ್ಕೆ ಮೆಗ್ಗಿ ಹೀರೋ ಆತ್ ಟ್ವೆಂಟಿ ಸೆವೆನ್ ಅಂಚಿನ ಈ ಒಂಜಿ ಪಿಕ್ಚರ್ ಆ ಮಾಲಿಂಗೇಶ್ವರ Puttur ಮಾಲಿಂಗೇಶ್ವರನ ಕೃಪೇಟ್ ಎಡ್ಡೆ ಯಶಸ್ವಿ ಆತ್ ನಡಪಾಡು. ಅವು ಐವತ್ತು ನೂರು ದಿನ ಆತು ಸತ ಬೇರಿ ಬ ಆತು ಎಡ್ಡೆ ರೀತಿ ಆವಡ್ ಪನ್ಪುಣೇನು ಮಾಂತ ಧರ್ಮದೈವದ ಶಕ್ತಿಗಳ ಏನು ಕೇಳುವಂತು ಅವಕಾಶಕ್ಕಾಗಿ ವಂದನೆ.
ನಮಸ್ತೆ ಕುಡ್ಲದ ಮಾತಾ ಪ್ರೇಕ್ಷಕರಿಗೆಲ್ಲ. ನಮ್ಮ ಮಾತಾ ಶಾಲೆಗೆ ಪೋನಾಗ ಮಾಸ್ಟರ್ ಒಂಜಿ ಪ್ರೆಸ್ ರೈಟಿಂಗ್ ಬರೋದಿತ್ತೇವೆ ಗೊತ್ತುಂಟು ಎಂಕ್ಲೆ. ಇಡೀ ಒಂಜಿ ಪಾಠನು ಒಂಜಿ ಐನು ವಾಕ್ಯಡು ಬರೆಯುಡು. ಅಂಚನೆ ಬಹುಶಃ Dharma Chavadi ದಾದ ಉಂಡು ಪನ್ಪುಣೇನ ಆ ಒಂಜಿ ಒಂಜಿ ನಿಮಿಷದ ಟೀಸರ್ ನಂಗೆ ತೋಜಾದ ಗೊತ್ತುಂಟು. ಬಾರಿ ರಿಚ್ನೆಸ್ ಬೈದ. ನನೊಂಜಿ ಸಂತೋಷದಾದ ಪಂಡ ಒಂಜಿ ಟೀಸರ್ ಬುಡುಗಡೆಗೆ ಫುಲ್ ಹೌಸ್ ಅದು ಜನ ಸೇರುನೆ ಮಲ್ಲ ವಿಶೇಷ ಅದೇ ವಿಜಯನ. ಅಂಚಿನ ಜನಕುಲ ಬೆಂಬಲ ಉಂಡು ಪನ್ಪುಣೇನು ನಿಕ್ಲು ಪೂರ ತೋಜಾದ. ನಮ್ಮ ಮೀರಾದ ಪ್ರೊಡ್ಯೂಸರ್ ಉಳ್ಳೇರು ಆರು ಪ್ರೀಮಿಯರ್ ಶೋಡು ಒಂಜಿ ಕೋಟಿ ಮಲ್ದೇರು. ಅದೇ ಅಪಗಡ ನಮ್ಮ Dharma Chavadi ಒಂಜಿ ಎರಡು ಕೋಟಿ ಮಲ್ಪೊಡಿ ಅದೇ ಐತ ಒಂಜಿ ಉಮ್ಮೆದುಡು. ಹಾ ಅವು ನಿಖಲ್ ಮಲ್ತು ಕೊರಡು ಬಣ್ಣದು ಏನು ಪನ್ಪಿನಿ. ಒಕ್ಕ ಬಂಡ ಎಂಕಲ್ ಒಂಜಿ ಫ್ಯಾಮಿಲಿದ ಜವನೆ ನಿತಿನ್ ಸುರುತ ಒಂಜಿ ಪ್ರಯತ್ನ ಹೇಗೆ ಎಂದಿದೆ ಧರ್ಮದೈವಡು. ಅಂಚೆ ಅದು ಮಾತೆಲ್ಲ ಇತ್ತ ಫ್ಯಾಮಿಲಿ ಆತಿರು ಮಾತೆಲ್ಲ ತುಳು ಚಿತ್ರರಂಗನೇ ಆನ ಫ್ಯಾಮಿಲಿ ಆತಿರು. ಅಂಚೆ ಅದು ನಿಕ್ಲು ಮಾತೆಲ್ಲ ಗೆಂದವಡು. ನಮಗೆ ರಮೇಶ್ ಕುಕ್ವಾಳಿಲ ಸಿನಿಮಾ ರಂಗೋಡು ಒಂಜಿ ಗಟ್ಟಿದ ಜಾಗೆ ಪತೊಂದೆ ಜಾಗೆ ತೊಂದರೆ ಅವು ಅವು ನರಳ ಒಂದು ವಿಸ್ತಾರ ಅವಡೊಂದು ಪನ್ಪಿನಿ ನಾನು. ಅಂಚೆ ಅದು ಮಾತಾ ರೀತಿಯ ಬೆಂಬಲವಲ್ಲ ಚಿತ್ರರಂಗದಗಳು ಕೊರಲೆ ಇಡೀ ಬಹುಶಃ ವಿಜಯನ್ನೇ ಕೊಡಿಯಲ ಬೈ ಬೊಕ್ಕ ನಮ್ಮ ದೇವದಾಸ್ ಕಾಪಿಕಾಡು ಮುಕ್ಳು ಮಾತ ಜೊತೆ ರಂಗಭೂಮಿ ಪೂರ ಅಕಲ ಒಟ್ಟಿಗೆ ಉಣ್ಣದೆ ಲೆಕ್ಕ. ಅಂಚಿನ ಸಂಪರ್ಕವಲ್ಲ ದಿವೊಂದೇರು ಆ ನಮ್ಮ ಸಜ್ಜನಿಕೆಲ್ಲ ಉಂಡು ಬೊಕ್ಕ ಇಡೀ ಟೀಮು ತುಲೆ ಬಾರಿ ಬಂಗದ್ ಬಿಡ್ದು ಕೆಲಸ ಮಾಡಿದೆ. ಅಂಚ ಧರ್ಮದೈವಲ ಗೆಂದುದೇಡು ಐತ ಫಿರಾವಡೆ ಏಪಲ ನಿದ್ರೆಳ್ಳ ಇನ್ನೇ ಬಾತನ್ನ ತೋಜುಡು. ಅಂಚ ಅದು ಅಕ್ಲಿ ಮಾತಾರಗ್ಲ ದೇವರ ಎಡ್ಡೆ ಮಲ್ಪಡು. ಈ ಒಂಜಿ ಪಿಕ್ಚರ್ ಬಾರಿ ರಿಚ್ನೆಸ್ ಬೈದು ಮಂಡೆ ಕಡು. ಅಂಚನೆ ಮಾತೆರ್ನಲ ಒಂಜಿ ಆ ಮೋನೆದ ಒಂಜಿ ಎಕ್ಸ್ ನೋಡ್ತದೆ ಎಕ್ಸ್ಪ್ರೆಷನ್ ಬಾರಿ ಪೊರ್ಲು ಬೈದಿಲ್ಲ. ಒಂಜಿ ನಾ ನೆತ್ತ ಲೆಕ್ಕ ತೋಜ್ಜಿ ಅಭಿನಯದ ಲೆಕ್ಕ ತೋಜ್ಜಿ ಆ ನಮನೆತ ಒರಿಜಿನಾಲಿಟಿ ಐಟ್ ಬೈದ್ರು. ಇಡೀ ಪಿಕ್ಚರ್ ತೊಂಡ ಇಂಚೊಪ್ಪು
ಅಂಚಾದ ನಮ್ಮ ಮಾತೆಲ್ಲ ಕಾತೊಂದುಲ್ಲ ಆ ಪಿಕ್ಚರ್ ಬರಡು ಮಾತೆಲ್ಲ ಗೆಂದಾದ ಕೊರ್ಲೆ ಬಣ್ಣದು ಕೇಳೋದು.
Tulunadu ಸಿರಿನಾಡು ಐಸಿರದ ಕಲೆನಾಡು ಕಾರ್ಣಿಕದ ಕಲೆ ಎತ್ತಿ ಈ ನಮ್ಮ Tulunadu ಮಣ್ಣುದ ಕಂಪುದ ಈ ನಮ್ಮ Tulunadu ನಾಗನಡತ ಸರ್ಪಜಡಿತ ಪಂಚವರ್ಣದ ಪುಂಚದ ಮಣ್ಣಿಗೆ ಅಂಚಿತ್ತಿನ ಪಂಚವರ್ಣದ ಪುಂಚದ ಮಣ್ಣು ಪುಟ್ಟಿಂಚಿತ್ತಿ ಪ್ರತಿಯೊರು ತುಳುವಲ್ಲ ಪುಣ್ಯವಂತರಿಗೆ. ಸೊ ಪುದರಡೆ ಉಂಡು Dharma Chavadi ಬಂದದ್ದು. ಚಾವಡಿಗೆ ಪೋದು ದೀಪ ದೀವನ್ನ ಕ್ಲಿಯರ್ ಲಿಚ್ಚರ್, ಚಾವಡಿ ಪೋದು ಅಡ್ಡ ಊರನ್ನ ಕ್ಲಿಯರ್ ಲಿಚ್ಚರ್. ಟೈಟಲ್ ಒಂಜಿ ಎನರ್ಜಿ ಉಂಡು, ಪಿಕ್ಚರ್ ಗ್ಯಾರಂಟಿ. Tulunadu ಪಿರೊಂಜಿ ಸೌಂಡ್ ಮನ್ಪುನಟ್ಟು ಡೌಟ್ ಇಜ್ಜಿ ಪನೊಂದಿಲ್ಲ. ಮಾತೆರೆಗ್ಲ ಬೆಲಮಂತ್ ನಿಚ್ಚಿನ ಪ್ರತಿಯೊರು ಟೆಕ್ನಿಷಿಯನ್ ಪ್ರತಿಯೊರುಲ ಭಂಗ ವೈದ್ಯ ಪ್ರತಿಯೊಂದು ಫ್ರೇಮ್ ಉಳ್ಳ ತೋಜುಂಡು. ಇಲ್ಲಿ ಇನಿಕ್ ಅನಾರ್ಕಲಿ ಹಿಡ್ದು ನಾನು ಒಲಿತ ನಾನು ಮುಪ್ಪ ಮುಪ್ಪತ್ತೈದು ಆಲ್ಬಮ್ ಅಂತ ಇತ್ತೆ. ಆ ಆಲ್ಬಮ್ ಹಿಟ್ ಆಲ್ಬಮ್ ಅನ್ನು ಮಲೆನಾಡು ಅರುಣನ್ನೇ, ಅವೇ ಅರುಣನ್ನೇ ನಿಕ್ ಡಿ ಒ ಪಿ. ಸೊ ಮಸ್ತ್ ಖುಷಿ ಉಂಟು. ಟೆಕ್ನಿಷಿಯನ್ ಟೀಮ್ ಆವಡ್, ಡೈರೆಕ್ಷನ್ ಟೀಮ್ ಆವಡ್, ನಿತಿನ್ ಅಣ್ಣ ಆವಡ್, ನಿತಿನ್ ಅಣ್ಣ ಬಂಗ ಆವಡ್, ಮಸ್ತ್ ಬಂಗ ವೈದ್ಯರು ನಿತಿನ್ ಅನ್ನಲ್ಲ. ಸೊ ಮಾತೆರ್ಲ ತುಳು ಪಿಕ್ಚರ್ ಮನ್ಪುನು ಬಂಡ ಅಂದ್ರೆ ಇರ್ನೂರು ರೂಪಾಯಿ ಕೊಡ್ದು ನಮಕ್ ತೂಪುನ ಮಸ್ತ್ ಸುಲಭ. ಆಡೋರು ಟೆಕ್ನಿಷಿಯನ್ ಆದ್ದು ಐನೊಂಜಿ ಕಂತದ್ದು ಆಡಿಯನ್ಸ್ಗಳು ಆತ ಬರ್ತು ಎಂಟರ್ಟೈನ್ಮೆಂಟ್ ಸ್ಕ್ರೀನ್ ಉಂತಾವಡು ಬಂಡೊಂಜಿ ಬಂಗ ಉಂಡತೆ ಐತಾತು ಮಲ್ಲ ಬಂಗ ಏನೊಂಜಿ ಎಲ್ಲಜಿ. ಪ್ರತಿಯೊರು ತುಳು ಸಿನಿಮಾ ತೋದು ತುಳು ಭಾಷೆದ ತುಳು ಪಿಕ್ಚರ್ ಗೆಂದಾವಡು ಹೊಂದಿಕೆ. Thank you, thank you so much.
ಒಂದು ಒಂಜಿ ತುಳು ಪಿಕ್ಚರ್ ನಿಜವಾದ ಪಂಡ ದೆಪ್ಪುನ್ ಪಂಡ ಒಂಜಿ ಮಾರಿ ಮಲ್ಲ ಸಾಹಸ, ಮಾತೆರೆಗ್ಲ ದೆಪ್ಪೆರೆ ಸಾಧ್ಯ ಇಜ್ಜಿ. ಐಟ್ಲ ಅವಿನೊಂಜಿ ಸಕ್ಸಸ್ ಮಲ್ಪುನ ಪಂಡಲ ಒಂಜಿ ಅವು ಒಂಜಿ ವಿಶೇಷ ಒಂಜಿ ಶಕ್ತಿಯೇ ಪನೋಡು. ಐಟಿತ್ತೆ ನಡುಬೈಲ್ ಕುಟುಂಬಲ ಕುಕ್ಕುವಳ್ಳಿ ಕುಟುಂಬಲ ಬಾರಿ Dharma Chavadi ಕೆಲ ಸಿನಿಮಾ ಮಾಡುವ ಎಡ್ಡೆ ಕೆಲಸ ಮಲ್ತದೆ. ಅಕಲಿಗೆ ದೈವ ದೇವರನ್ನ ಆಶೀರ್ವಾದ ಇರ್ತದೆ. ಇಡೀ ತಂಡೋಗ್ಲ ಒಂಜಿ ಸಕ್ಸಸ್ ತಿಕ್ಕೋಡು ಬಂದು ಯಾನು ರಡ್ಡ ಪಾತ್ರ ಪಾತ್ರ ಮುಗಿಪು.
ಮಾತ್ರಗಳ ನಮಸ್ಕಾರ. ಈ Dharma Daiva ಪನ್ಪುನ ಒಂಜಿ ಸಿನಿಮಾ ಬನ್ನಾಗ ಪ್ರತಿಯೊಂಜಿ ಸಿನಿಮಾ ಬಂದಾಗಲ ಮತ್ತು ಹಂಡ್ರೆಡ್ ಡೇಸ್ ಪೋಪುಂಡು, ಅಂಚ ಆಪುಂಡು ಇಂಚ ಆಪುಂಡು ಪಾತೆರ್ವೆರು. ಆಂಡ Dharma Daiva ಸಿನಿಮಾ ತೂಯಿನ ಒಂಜಿ ವ್ಯಕ್ತಿ ಬತ್ತದು ನನ್ನೊಂಜಿ ಸಿನಿಮಾ ನಮ್ಮ ಮಲ್ಪಗ ಪಂಡ್ದು ಒಂಜಿ ಪಾತ್ರ ಕೊರಿಯರು. ಸುಮಾರು ಜನ ಪನ್ಪೆರು ಅಂಚ ಮಲ್ಪ ಇಂಚ ಮಲ್ಪಗ ಏನಿದ್ದಿತ್ತ. ಒಂಜಿ ಕತೆ ರೆಡಿ ಆಂಡ್. ಕತೆ ರೆಡಿ ಆದನಾಗ ಏರ್ ಮಲ್ಪುಣ ಏರ್ ಮಲ್ಪುಣ ಅಂತನಾಗ ಅನಿಂಚ ಬಂದಿತ್ತರ ಅದು ಕೇನುಗ ಆರಡ ಪಂಡ ಆರಡ ಪಾತೆರಿಯ ಏ ಖಂಡಿತ ಮಲ್ಪಗ ಪಂಡದು ಈ ಸಿನಿಮಾ ಶುರು ಆಂಡ್. ಆಕ್ಚುಲಿ ಈ ಸಿನಿಮಾ ಶುರು ಆಯ್ಬುಕ ಕಲಾವಿದರ ಆಯ್ಕೆ ಅವು ಮಾತ ಮಾತ ಮಾತ್ ಭಾರಿ ಕಷ್ಟ ಬತ್ತಲು. ಆಡಿಷನ್ ಮಲ್ಪಕ ಅಂಚ ಮಾತಾಂಡು ನಿತಿನ್ ಒಂಜೆ ಪಾತ್ರ ಬಂಡೇರು ಆಡಿಷನ್ ದಾಲ ಬುಡ್ಚಿ ಎನ್ನ ಮಂಡೆಡ್ ಒಂಜೊಂಜಿ ಕ್ಯಾರೆಕ್ಟರ್ಗೆ ಒರಿಯೊರಿ ಉಳ್ಳೇರು ಕರೆಕ್ಟ್ ಆರೇನು ಅಕ್ಲೆನ್ ಪಾಡ್ದು ಮಲ್ಪಗ ಬಂದದು. ಅಂಚನೆ ಒಂಜಿ ಇರುವ ಪರ್ಸೆಂಟ್ ನಿತಿನ್ ಪನ್ಲೆಕ್ಕನೆ ಒಂಜಿ ಇರುವ ಪರ್ಸೆಂಟ್ ಜನ ದುಂಬದ ಕಲಾವಿದರ ದೇವೊಂದು ಎಂಟ ಪರ್ಸೆಂಟ್ ಜನ ಪೂರ ಹೊಸಬೇರು ಅನ್ಕೊಂಡು ಏನನ್ನು ಸೇರ್ಸೋದಿಲ್ಲ. ಪೂರ ಪೂರ ಹೊಸ ಆರ್ಟಿಸ್ಟ್ನಾಗ ಮಲ್ತ ಬಾರಿ ಪೊರ್ಲು ಬೈದನು. ಒಂದು ಎನ್ನ ನಿಕ್ಲೆಗ್ ಎಂಚ ಆತಂದು ಗೊತ್ತಿಜಿ.
ಮಾತೆರ್ಲ ಸಪೋರ್ಟ್ ಮಲ್ಪಲೆ ಮಾಡೋದಕ್ಕೆ ಏನು. ಧನ್ಯವಾದ.
ಒಂಜಿ ಪಾತ್ರ ಪನ್ಪೆ ತಿದ್ದಿ ಬಂಡೇರು ಒಂಜಿ ಪಿಕ್ಚರ್ ಎಂಚೊಂಡು ಪೂರ ತೋಜಾಯ ಹಂಡ್ರೆಡ್ ಪರ್ಸೆಂಟ್ ಪತ್ತು ಕ್ಯಾರೆಕ್ಟರ್ ಮಾತ್ರ ನೆಟ್ಟು ಬೈದಿನಿ. ನಾಲ್ ಇಪ್ಪತ್ತೇಳು ಕ್ಯಾರೆಕ್ಟರ್ ಉಲ್ಲ, ಅಜಿಪತ್ತೇಳು ಕ್ಯಾರೆಕ್ಟರ್ ಉಲ್ಲ. ಐಟ್ ನಾನು ಆಡಿಷನ್ ಮಲ್ಪುಜಿ ಬಂದೆ, ಒಂಜಿ ಕ್ಯಾರೆಕ್ಟರ್ಗೆ ಮಾತ್ರ ಏನು ಮಸ್ತ್ ಸರ್ಚ್ ಮಲ್ದೆ ಸರ್ಚ್ ಮಲ್ದೆ ಬಂಡೆ ರಜಾಕ್ ಬೈಲೆ ಎಲ್ಲ ಊರು ಇಡೀ ನಾಡ್ದ ಆ ಕ್ಯಾರೆಕ್ಟರ್ಗೆ. ಫೈನಲಿ ಎಂಕ ಆ ಕ್ಯಾರೆಕ್ಟರ್ ತಿಕ್ಕ ನೆಡ್ದ ಏನ್ ಮಸ್ತ್ ಸ್ಯಾಟಿಸ್ಫೈ. ದಯಪಂಡ ಆ ಕ್ಯಾರೆಕ್ಟರ್ ನಿಗ್ಲು ಮೂವಿಡೆ ತೂಲೆ ದಯಪಂಡ ಮಸ್ತ್ ಸ್ಪೆಷಲ್ ಅದು ಪ್ರೆಸೆಂಟ್ ಮಾಡ್ತದ ಒಂಜಿ ಕ್ಯಾರೆಕ್ಟರ್ನ. ಆ ಕುಡೊಂಜಿ ಪನ್ಪುಂಡೆ ದಾದ ಪಂಡ ಯಾನ್ ಅವೇ ಪಂಡಿ ನಿಗ್ಲೆಡ ನೆಟ್ ಒಂಜಿ ಪರ್ಸೆಂಟ್ ಮಾತ್ರ ಉಲ್ಲ. ಏನು ಮಸ್ತ್ ರಿವೀಲ್ ಮಲ್ಪಂದಂಜ ಟೀಸರ್ ರಿವೀಲ್ ಮಲ್ಪಂದಂಜನ ಮಸ್ತ್ ಕತೆತ್ತ ಟ್ವಿಸ್ಟ್ ಉಲ್ಲ. ಅಂಚಾದ್ ಇಂದು ಈತೆಡ್ ಉಂಡು ಟ್ರೇಲರ್ ನೆಡ್ದು ಚೂರು ಜಾಸ್ತಿ ಕೊರ್ಪ, ಬಟ್ ಮೂವಿಡ್ ಕಂಪ್ಲೀಟ್ ತೂಲೆ. ದಯಪಂಡ ನಿಗ್ಲೆ ಒಂಜಿ ಹೊಸ ಲೋಕಗೆ ಕೊಂಡುಪುಂಡು ಇಂದೇನು. ಫಸ್ಟ್ ಆಫ್ ಆಲ್ ಇದು ಒಂಜಿ ಟೀಮು ಮಸ್ತ್ ಎಂಕ್ ಖುಷಿ ಕೊರ್ನ. ದಯಪಂಡ ಫಸ್ಟ್ ರಡ್ಡು ಮೂಜಿ ಜನ ಟೇಬಲ್ ನೊಲಿಯಲ್ದ ಇಲ್ಲಲು ಯಾನ್ ಫಸ್ಟ್ ಕತೆ ಯಾನ್ ದಯನ್ನೇ ರಮೇಶ್ ಎದ್ದಿ ಪತ್ತು ಸ್ಕ್ರಿಪ್ಟ್ the ಎಂಕ್ಲ ರವಿಡ ಪಾತ್ರ ಇಂಚಿನ ಮಲ್ಪಗ ಬಣ್ಣ ಮೂಜೇ ಜನ ಎಂಕ್ಲ ತೋಟದ ಇಲ್ಲಲ್ ಕುಲ್ಲುದು ಇಂಚ ಇಂಚ ಕತೆ ಮಲ್ಪಗ ಇಂಚ ಇಂಚ ಕತೆ ಮಲ್ಪಗ. ಇನಿ ತೂನಾಗ ಈ ಬ್ಲೂ ಶರ್ಟ್ ತುಲೆ ಈತ್ ಜನ ಉಲ್ಲೇರು. ಏರ್ಲ ಆಡಿಷನ್ ಅದು ಬತ್ತನಾಗ್ಲತ್ತು ಏನಲತ್ತು ನಮ್ಮ ಅಗ್ಲ ಪನ್ಪುನ ಒಂಜಿ ಫೀಲ್ಡ್ ಮಾತ್ರೆಗಳು ಒಂಜಿ ಒಂಜಿ ಕ್ಯಾರೆಕ್ಟರ್ ಕೊಡ್ತ. ಬಟ್ ಹಂಡ್ರೆಡ್ ಪರ್ಸೆಂಟ್ ಮನ್ಪೆ ಒರಿಲ ಇರು ನಿಗ್ಲೆಗ್ ಡಮ್ಮಿ ಕ್ಯಾರೆಕ್ಟರ್ ಇಂದ ಆಪುಜಿ. ಇಂದು ಏನ್ ಕಾನ್ಫಿಡೆನ್ಸ್ ಪನ್ಪುಂಡು. ದಯಪಂಡ ಒರಿ ಪೊಸಬ್ಬೆಲ್ಲ ನಿಗ್ಲೆನ್ ಥಿಯೇಟರ್ ಕುಲ್ಲಬೆ ಕುಲ್ಲಬೇನೆ. ಓಕೆ, ಫಸ್ಟ್ thanks ಎನ್ನ ಟೀಮ್ಗೆ ಮಾತೆರೆಗ್ಲ.
ಮಸ್ತ್ ಶೋಕಾದ್ ಬೈದುಂಡು. ಆ ಪುದರ್ ಟೈಟಲ್ ಒಂಜಿ ಮಸ್ತ್ ದಮ್ ಉಂಡು. ಆ ರೀತಿ ಒಂಜಿ ಪಾತೆರ ಪಂಡೇರು ಉಂದು ಒಂಜಿ ಪರ್ಸೆಂಟ್ ಅಂದ್ ನಲ್ಲ ಪನ್ನಗ ಎಂಕ್ಲೆಗೆ ಕೇನ್ನಗನೆ ಒಂಚೂರು ಉಂದು ಆಪುಂಡು. ಕ್ಯಾರೆಕ್ಟರೈಸ್ ಮಸ್ತ್ ನಲ್ಲ ಉಂಡು ಪನ್ಪೆರ್. ಅಚ್ಪತ್ ರೆಡ್ಡಿ ಏತ ಪೂರ ಪಂಡೇರು. ತೂದೆ ಮಸ್ತ್ ಖುಷಿ ಆಂಡ್ ಆರ್ನ ಪಾತೆರ ಪೂರ ಕೇನ್ನಗ. ಆಲ್ ದ ಬೆಸ್ಟ್ ಅರೆಗ್. Dharma Chavadi ಇಂದ್ ಪುದರ್ ದೀತೆರ್. All the best.
ಬಾರಿ ಪೊರ್ಲಾತುಂಡು. ಅವು Dharma Chavadi ಧರ್ಮದೈವಡ್ದಲ ಒಂಜಿ ಸ್ಟೆಪ್ ದುಂಬು ಎಚ್ಚರೆ ತೋಜುಂಡು. ಇತ್ತೆ ಟೀಸರ್ಡ್ ನಂಕ್ ಈ ಸಿನಿಮಾ ಸಕ್ಸಸ್ ಆವುಂಡು ಪನ್ಪುನ ಒಂಜಿ ಧೈರ್ಯ ಖಂಡಿತ ಉಂಡು.
ಟೀಸರ್ ಸೂಪರ್ ಉಂಡು, ಎಡ್ಡೆ ಟೀಸರ್ ಎಡ್ಡೆ ಉಂಡು, ಮೂವಿ ಸೂಪರ್ ಇಪ್ಪು. ನಾ ಎಂಕ್ಲೊಂಜಿ ಎಕ್ಸ್ಪೆಕ್ಟೇಷನ್ ನಿರೀಕ್ಷೆ ಉಂಡು ಐಟ್ ಮಸ್ತ್.
ಸೂಪರ್ ಸೂಪರ್ ಅದು ಸೂಪರ್. ಈ ಫಿಲ್ಮ್ ತೂಯರೆ ಕಾತೊಂದು ಬರ್ಪು ಖಂಡಿತ ಎಡ್ಡೆ ಆಪುಂಡು.
ಸೂಪರ್ ಇತ್ತು, ಸೂಪರ್ ಆಗಿರುತ್ತೆ. ಟೆಕ್ನಿಕಲಿ ಮತ್ತು ಎಡಿಟಿಂಗ್ ವೈಸ್, ಕಲರಿಂಗ್ ವೈಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಆಮೇಲೆ ಇದರ background music especially, it's nice, very nice. It's gives a big hope for the future in the release also. I request everybody to watch this trailer as soon as that movie also. And congratulations and best wishes to director Nitin and Sharath, all the team. Thanks.
Super, really ಖುಷಿ ಆಂಡ್. Dharma Daiva movie ಮಲ್ತಿತ್ತೇರು.
ಒಂದು ಐಡ್ದಲ ಬೆಟರ್ ಮಸ್ತ್ ಪೊರ್ಲಾದ್ ಕೊರ್ಪೇರಿಂದು ಒಂಜಿ ಆಯ್ತ ಎನ್ನೊಂದುಲ್ಲ. ಆಲ್ the best ಟೀಮಿಗೆ ಪೊರ್ಲಾವಡ್.
ಬಾರಿ ಎಡ್ಡೆ ಇತ್ತುಂಡು Dharma Chavadi ಬಾರಿ ಪೊರ್ಲದ ಟೀಸರ್. ಒಂಜಿ ನಿಮಿಷದ ಟೀಸರ್ ಡೇ ಗೊತ್ತಾಪುಂಡು ಫಿಲ್ಮ್ ಎಂಚ ಉಪ್ಪುಂಡದು. ಧರ್ಮದ ಎಲ್ಲ ಹಿಟ್ ಆತನ ಇಟ್ಲೊಂಜಿ ಯಾನೊಂಜಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಂದ್ ಎಟ್ಲ ಮನ್ಪುನಲ್ಲಿಗೆ ಇತ್ತನು ಪಂಡ ಪಿಲಿ ಪಂಜರ್ದಾದ್ ಮನ್ಪೆರ ಆಯ್ಜಿ. All the best Nithin Rai. All the ನಾನ ಧರ್ಮದ ಎಂಚ ಹಿಟ್ ಆತನ ಅಂಚನೆ hundred days two hundred days ಬಲಿಪಾಡಂದು wish ಮಂದೊಂದುಲ್ಲೆ. Thank you so much.
Teaser ಅಂತ ಸೂಪರ್ ಉಂಡು. ದಾದ ಪಂಡ ಧರ್ಮ ದೈವದ ನಿತಿನ ರಡ್ನೆ ಡೈರೆಕ್ಷನ್ the picture. Teaser ತೂನಾಗನೆ ಒಂಜಿ ಹೋಪ್ ಉಪ್ಪುಂಡು ನಮಕ್ ಸಿನಿಮಾ ಇಂಚ ಉಪ್ಪುಂಡು ಒಂದೊಂಥರ ಡಿಫ್ರೆಂಟ್ ಮಂದಿರ್ ಒಂಜಿ ನಮ್ಮ Tulunadu ದ ಜೋನರ್ ಪಿಕ್ಚರ್ ಮಂದಿರ್ ಬಾರಿ ಪೊರ್ಲು. ನನ್ನ ಪಿಕ್ಚರ್ ರಿಲೀಸ್ ಆವೊಂದು ಜು ಜುಲೈ ಲೆವೆಂತ್ಗೆ. ಬಟ್ ಮಾತೆರ್ಲ ಬತ್ತದ ಪಿಕ್ಚರ್ ತೂವೊಡು, ಸಪೋರ್ಟ್ ಮನ್ಪೊಡು. All the best Dharma Chavadi team.
Super teaser, cuttings ಪೂರ ಎಡ್ಡೆ ಆತಂಡ್. ಬೊಕ್ಕ ನಿತಿನ್ ಅಣ್ಣನ ಡೈರೆಕ್ಷನ್, ಸೆಕೆಂಡ್ ಫಿಲಮ್ ದ ಡೈರೆಕ್ಷನ್ ಸೂಪರ್ ಆತಂಡ್.
ಬಾರಿ ಸೋಕುಂಡು, ಮಸ್ತ್ ಥ್ರಿಲ್ಲಿಂಗ್ ಆದುಂಡು ಟೀಸರ್. ನನ್ನ ಫಿಲ್ಮ್ ವೇಟಿಂಗ್ ಅಂತಂದುಲ್ಲ.
ಸೂಪರ್ ಆತ್ಮ promising teaser. All the best entire ಟೀಮ್ಗೆ.
ಬಾರಿ ಎಡ್ಡೆ teaser, promising, waiting for July eleventh.
ಎಂಚಾರ್ದುಲ್ಲ ಪಂಡ ಎಂಕುಲು ಇಂದೆಟ್ ಒಂಜಿ ಆ್ಯಕ್ಟ್ ಮಲ್ದದ ಮಸ್ತ್ ಖುಷಿ ಆವೊಂದುಂಡು. ಜನಕುಲ್ನ ಒಂಜಿ ಪ್ರೋತ್ಸಾಹ ತೂನಾಗ ಖಂಡಿತ ಎಂಕ್ಲೆ ಒಂಜಿ ಧರ್ಮದೈವ ಎಂಚ ಜನಕುಲು ಸಾಥ್ ಕೊಡ್ತಾರ ಐಡ್ದು ಮಲ್ಲ ಮಟ್ಟದ ಒಂಜಿ ಯಶಸ್ಸು ಇಂದೆಟ್ ತೋಜಿದ್ ಬರುದು ಪಂಡದ ಒಂಜಿ ನಿರೀಕ್ಷೆ ಉಂಡು.
ಎಡ್ಡೆ ಆತನ, ಕಟ್ಟಿಂಗ್ ಪೂರ ಎಡ್ಡೆ ಆತನ. ಬೊಕ್ಕ ಬ್ಯಾಕ್ಗ್ರೌಂಡ್ ಸ್ಕೋರ್ ಸೂಪರ್ ಆತನ. ಪ್ರಾಮಿಸಿಂಗ್ ಉಂಡು. ತೋಲಿ ಮೂವಿ ತೂವೊಡೊಂದು ಆಸೆ ಒಂದೊಂದು ತೂಕ ವೇಟಿಂಗ್.
ಭಾರಿ ಶೋಕ್ ಆತಂಡು. ಹಿಂಗೆ ಮಸ್ತ್ ಕ್ಯೂರಿಯಾಸಿಟಿ ಉಲ್ಲ, ಕಾತೊಂದುಲ್ಲ ಯಾಪ ರಿಲೀಸ್ ಆಪುಂಡು ಬಂದು. ಆಲ್ the best ಟೀಮಿಗೆ.
ನಮನ Tulunadu ದ ದೈವ ಸತ್ಯಲು ನಮನ ಬ ನಡಪಾವನಂಚಿನ ಒಂಜಿ ದಿವ್ಯ ಶಕ್ತಿಗಳು. ಐನ್ ನಮನ ಕಲಾವಿದರು ಅಭಿನಯ ಮಲ್ತ್ ತೋಜಾವನ ಒಂಜಿ ಮಲ್ಲ ಕಲೆ. ಆ ರೀತಿ ನಮ್ಮ ಯುವ ಕಲಾವಿದರು ಎಡ್ಡೆ ರೀತಿದ ಒಂಜಿ ಸಿನಿಮಾನ ಕೊರ್ತೆರ್. ಅವು Dharma Chavadi, ಅವು ಏಪಲ ಸತ್ಯ ಚಾವಡಿ, ಅಲ್ಪ ಧರ್ಮದೈವ ಧರ್ಮ ನೇಮ ಪೂರ ನಡಪುನಂಚಿನ ಒಂಜಿ ಆ Dharma Chavadi ಬೆಳಗಡೆ ಪಂಡದು ಯಾನ್ ದೇವರಡ ಪ್ರಾರ್ಥನೆ ಮಾಡ್ತಾನೆ. ಸೊಲ್ಮೆಲು.
ಟೀಸರ್ದು ಎಸ್ ಮಸ್ತ್ ಶೋಕ್ ಆತಂಡ. ದುಂಬು ಧರ್ಮದೈವ ತೂದಿತ್ತ, ಇತ್ತೆ Dharma Chavadi ತೂನಾಗ ನಾನೆಲ್ಲ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆತಂಡ. ಅಂಚನೆ ಬೊಕ್ಕ ವರ್ಕ್ ತೂನಾಗ ಡೈರೆಕ್ಟರ್ ಪ್ರೊಡ್ಯೂಸರ್ ಮಾತ್ರ ಇತ್ತ ಪಿರವು ಏತು ಬೇಲೆ ಮಲ್ತಾರೆ ಅಕ್ಲ ಹಾರ್ಡ್ ವರ್ಕ್ ಸ್ಕ್ರೀನ್ ಟೆ ತೋಜುಂಡು. ಸೊ ಎಕ್ಸ್ಪೆಕ್ಟೇಷನ್ ಎಡ್ಡೆ ಆತಂಡ. ಬೊಕ್ಕ ರಮೇಶ್ ಅಣ್ಣನ ಆ್ಯಕ್ಟಿಂಗ್ ಬಗ್ಗೆ ಪನೋಡು ಒಂದಿಜ್ಜಿ, ಯಾನ್ ಆರ್ನೊಟ್ಟಿಗೆ ಮೂಜಿ ಫಿಲ್ಮ್ ಆ್ಯಕ್ಟ್ ಮಲ್ತದೆ. ಸೊ ಮಸ್ತ್ ಖುಷಿ ಅಂಡು ಟೀಸರ್ ತೂದು. ಫಿಲ್ಮ್ ಏಪ ರಿಲೀಸ್ ಆವೊಂದು ಕಾತೊಂದುಲ್ಲೆ, ಎಡ್ಡೆ ಆವಡ್ ಟೀಮ್ಗೊಂದು ಕೇನೊಂದುಲ್ಲೆ.
ಸೂಪರ್ ಆದ ಟೀಸರ್. ಒಂಜೊಂಜಿ ಸೀನ್ಲ ಭಾರಿ ಶೋಕ್ ಬರ್ತದೆ. ನಾನು ಥಿಯೇಟ್ರ್ ತೂನಾಗ ಆಯ್ನಾತ್ ಬಕಲ ಖುಷಿ ಆವು. ಆಯ್ತೊಟ್ಟಿಗೆ ಒಂಜಿ ಅವಕಾಶ ಕೊರಿಯರು ಈ ಫಿಲ್ಮ್ ಕೊರಿಯೋಗ್ರಫಿ ಆ ಮಲ್ತೆ, ನೀಲೇಶ್ವರ ಶೂಟಿಂಗ್ ಮಲ್ತ. ಭಾರಿ ಶೋಕದ ಲೊಕೇಶನ್, ಭಾರಿ ಬಂಗಾಡು ಆ ನೀರ್ದ ಮಧ್ಯದ ಪೂರ ಎಂಗ್ಲ ಶೂಟಿಂಗ್ ಮಲ್ತದ. ಕಥಕಲಿ, ಮೋಹಿನಾಟಂ ಇಂದು ಪೂರ ಬರ್ತದೆ. ಭಾರಿ ಶೋಕದ ಒಂಜಿ ಕೊರಿಯೋಗ್ರಫಿ ಮಲ್ತದ. ಆ ಸಾಂಗ್ ಅಂತೂ ಬ್ಯೂಟಿಫುಲ್ ಉಂಡು. ತೂಳೆ ಭಾರಿ ಎಡ್ಡೆ ಉಂಡು ಸಾಂಗ್, ಭಾರಿ ಶೋಕ ಅದು ಬೈದಂಡು. ಮಸ್ತ್ thanks film ತೂಲೆ. Thank you very much.
ಶೋಕ್ ಆತನ ಅಣ್ಣ.
ಎಕಡೆ ಪಂಡ್ಯಾನ ಒಂಜಿ ಬದಲಾವಣೆ ಒಂಜಿ ದಸ್ಕತ ಆಂಡ್ ದಸ್ಕತ್ ಒಂದು ಟೈಪ್ ಜಾನರ್ ಮೀರ್ ಒಂದು ಟೈಪ್ ಒಂದು ಒಂಥರ ಸಸ್ಪೆನ್ಸ್. ಬೊಕ್ಕ ದೈವದ ಸ್ಕ್ರೀನ್ ಬನ್ನಗ ಒಂಜಿ ಮೈ ಜುಂಪ್ ಅನ್ಪುಂಡು, ಐತೊಟ್ಟಿಗೆ ಒಂಜಿ ಸಸ್ಪೆನ್ಸ್ ಕ್ರಿಯೇಟ್ ಆವೊಂದುಂಡು. ಆಲ್ರೆಡಿ ಮೊಗಲು ಒಂಜಿ ಮ್ಯಾಚ್ ಗೆಂದೇರು Dharma Daiva ಅಂದ್, ಇತ್ತೆ Dharma Chavadi ಆತುಂಡು. ನನ್ಲಾತ್ ಪಿಕ್ಚರ್ ಬರಡ್ ನಮಕ್ಲ ಒಂಜಿ ನ್ಯೂ ಟೈಪ್ ಮನ್ಪುಲೆಕ ಒಂಜಿ ಇನ್ಸ್ಪಿರೇಷನ್ ಆಪುಂಡು ಅಂದ್. Yes, thank you so much.